Hi hello friends, welcome back to my channel. ಹಾಗೆ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಿನ್ನೆ ನಾನು ಸ್ವಲ್ಪ ಅರ್ಧ ವ್ಲಾಗ್ನ ಎಂಡ್ ಮಾಡಿದ್ದೆ, ಹಾಗೆ ಇನ್ನೊಂದು ಸ್ವಲ್ಪ ಈಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಅಡುಗೆ ಎಲ್ಲ ಹಬ್ಬಕ್ಕೆ ರೆಡಿ ಆಗ್ತಾಯಿದೆ. ಹೊರಗಡೆ ಅಂತೂ ಮಳೆ ಬರ್ತಾಯಿದೆ. ಮಳೆ ಬೇರೆ ದಿನ ಎಲ್ಲ ಬಿಸಿಲಿರ್ತಾಯಿತ್ತು, ಬಟ್ ಇವತ್ತೇ ಹಬ್ಬದ ದಿನವೇ ಮಳೆ ಜೋರಾಗಿ ಬರ್ತಾಯಿತ್ತು. ಸೊ ಫೈನಲಿ ಅಡುಗೆ ಎಲ್ಲ ಆಯಿತು. ಶಿವು ಎಡೆ ಎಲ್ಲ ಇಡ್ತಾಯಿದ್ದಾನೆ. ಅವ್ನಿಗೆ ಹೇಳ್ಕೊಡ್ತಾ ಇದ್ದೆ ನಾನು, ಬೇಗ ಬೇಗ ಇಡೋ, ಯಾಕು ನಿಧಾನಕ್ಕೆ ಮಾಡ್ತೀಯಾ ಅಂತ. ಅವನಿಗೆ ಆ್ಯಕ್ಚುಲಿ ಹೊಸದು, ಯಾವಾಗಲೂ ನಾನು ಅಥವಾ ರಮ್ಯಾ ಅಮ್ಮ ಈ ಥರ ಎಲ್ಲ ಮಾಡ್ತಾಯಿದ್ವಿ, ಇಲ್ಲ ನಮ್ಮ ಮನೆಯವರು ಯಾರಾದರೂ ಇಟ್ಕೊಡ್ತಾಯಿದ್ರು. ಈ ಸಲ ಅವನ ಕೈಯಲ್ಲೇ ಮಾಡಿಸಿದ್ವಿ. ನನಗೂ ಆಗ್ತಿರ್ಲಿಲ್ಲ, ಮಾಡು ಅಂತ ನಾನು ಹೇಳ್ಕೊಡ್ತಾ ಇದ್ದೆ ಅವನಿಗೆ. ಸೊ ಅವ್ನು ಮಾಡ್ತಾಯಿದ್ದ. ಫೈನಲಿ ಎಡೆ ಎಲ್ಲ ಇಟ್ಟಾಯಿತು, ಪೂಜೆ ಕೂಡ ಆಯಿತು. ಅದೆಲ್ಲ ಆದಮೇಲೆ ಮಂಗಳಾರತಿ ಮಾಡಿ ಪ್ರತಿಯೊಬ್ಬರನ್ನು ಕೂಡ ಎಲ್ಲರೂ ಧೂಪ ಹಾಕ್ಬಿಟ್ಟು ಆಮೇಲೆ ಬಾಗ್ಲು ಹಾಕ್ಕೊಂಡು ಎಲ್ಲರೂ ಒಂದು ಐದು ನಿಮಿಷ ಹೊರಗಡೆ ಹಿರೀಕರು ಎಲ್ಲರೂ ಬಂದು ಊಟ ಮಾಡ್ಕೊಂಡು ಹೋಗ್ರಿ ಅಂತ ಹೇಳ್ಬಿಟ್ಟು ಕೇಳಿಕೊಂಡು ಹೊರ್ಗಡೆ ಹೋಗಿ ಒಂದು ಐದು ನಿಮಿಷ ನಿಂತಿದ್ವಿ. ಸೊ ಅದಷ್ಟರಲ್ಲಿ ಆಮೇಲೆ ಬಂದು ಎಲ್ಲರೂ ಊಟ ಮಾಡಿದ್ದು. ಇವಾಗ ನಾನು ಕೂಡ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮುಗಿಸ್ಬಿಟ್ಟು ಅದೇ ಹೇಳ್ದಾಗೆ ಅದು ಧೂಪ ಹಾಕಿದ್ಮೇಲೆ ಯಾರೂ ಅಲ್ಲಿ ಇರಬಾರ್ದು ಅಂತ. ಏನಕ್ಕಂದರೆ ಅವರು ಹಿರಿಯರು ಯಾರೂ ಡಿಸ್ಟರ್ಬೆನ್ಸ್ ಮಾಡಬಾರ್ದು ಬಂದು ಊಟ ಮಾಡ್ಕೊಂಡು ಹೋಗೋದಕ್ಕೆ. ನಾವು ಇಲ್ಲೇ ಇದ್ದರೆ ಅವ್ರಿಗೆ ಡಿಸ್ಟರ್ಬ್ ಆಗುತ್ತೆ ಅಂತ ಒಂದು ಪ್ರತೀತಿ ಇದೆ. ಸೊ ಹಾಗಾಗಿ ನಾವು ಪೂಜೆ ಎಲ್ಲ ಮುಗಿಸಿದ್ಮೇಲೆ ಯಾರೂ ಇರಬಾರ್ದು ಅಲ್ಲಿ, ಎಲ್ಲ ಹೊರಗಡೆ ಹೋಗಬೇಕು. ಸೊ ಹೊರಗಡೆಯಿಂದ ಬಂದಮೇಲೆ ಎಡೆ ಮಾಡಿರ್ತೀವಲ್ವ, ಆವಾಗ ಎಡೆ ಮಾಡಿರೋದ್ರಲ್ಲಿ ಯಾವುದಾದ್ರೂ ನಮ್ಗೆ ಇಷ್ಟ ಆಗಿರೋ ಪ್ರಸಾದನೇ ಎತ್ಕೊಂಡು ತಿನ್ಬೋದು. ಫ್ರೆಂಡ್ಸ್, ಅಮೆಝಾನಿಂದ ಈ ಡಿಸೈನು ಪೆನ್ನಿ ಪಾಸ್ತಾನ ಬೈ ಮಾಡಿದ್ದೀನಿ. ಇದು ಬಂದು ತುಂಬಾ ಹೆಲ್ದಿ. ಹಾಗೆ ಇದು ಬಂದು ಹಂಡ್ರೆಡ್ ಪರ್ಸೆಂಟ್ ಡ್ಯೂರಮ್ ವೀಟಿಂದ ಮಾಡಿರೋದು. No cholesterol, no trans fat, no colour, no maida. So ತುಂಬಾ ಹೆಲ್ದಿ, ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗಿದೆ. ಹಾಗಾಗಿ ಇದನ್ನು ನಾವು ಮಕ್ಳಿಗೂ ಕೂಡ ಆರಾಮ್ಸೆ ಮಾಡ್ಕೊಡ್ಬೋದು. ಹಾಗಾಗಿ ನಾನು ಈ ಒಂದು ಪಾಸ್ತಾನ ಯೂಸ್ ಮಾಡಿಕೊಂಡು ಪಾಸ್ತಾ ರೆಸಿಪಿನ ಮಾಡ್ತಾ ಇದ್ದೀನಿ. ಹಾಗೆ ಅಗ್ಯಾರೋ ರೀಗಲ್ ಎಲೆಕ್ಟ್ರಿಕ್ ರೈಸ್ ಕುಕ್ಕರ್ನ ಯೂಸ್ ಮಾಡಿಕೊಂಡು ಈ ಒಂದು ಪಾಸ್ತಾನ ಮಾಡ್ತಾಯಿದ್ದೀನಿ. ಜೊತೆಗೆ ಡಿಸೈನು ಆಲಿವ್ ಆಯಿಲ್ನ ಯೂಸ್ ಮಾಡಿಕೊಂಡು ಈ ಪಾಸ್ತಾನ ಮಾಡ್ತಾಯಿದ್ದೀನಿ. ಈ ಆಲಿವ್ ಆಯಿಲ್ನ ಸ್ಪೇನಲ್ಲಿ ಮಾಡಿರೋದು. ಇದು ಬಂದು ಪ್ರೀಮಿಯಂ ಕ್ವಾಲಿಟಿ ಆಲಿವ್ಸ್ನ ಯೂಸ್ ಮಾಡ್ಕೊಂಡು ಮಾಡಿದ್ದಾರೆ. ಇದರಲ್ಲಿ seventy five percent of monounsaturated fatty acids ಇದೆ. Healthy fat, zero fat, zero cholesterol, free cholesterol, free of trans fat, ಹಾಗೆ ರಿಚ್ ಇನ್ ಆ್ಯಂಟಿ ಆಕ್ಸಿಡೆಂಟ್. ಹಾಗೆ ಫ್ರೆಂಡ್ಸ್, ಈ ಒಂದು ಪಾಸ್ತಾನ ನಾವು ಮಾರ್ನಿಂಗು ಬ್ರೇಕ್ಫಾಸ್ಟ್ ಆಗಿ ಕೂಡ ಮಾಡ್ಕೊಳ್ಬೋದು. ಅದಷ್ಟೇ ಅಲ್ಲದೆ ನಮಗೆ ಈವ್ನಿಂಗ್ ಟೈಮಲ್ಲಿ ಏನಾದರೂ ತಿನ್ನಬೇಕಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಅಂಥ ಸಮಯದಲ್ಲಿ ನಾವು ಸ್ನ್ಯಾಕ್ಸ್ ಆಗಿ ಕೂಡ ಇದನ್ನು ಮಾಡ್ಕೊಳ್ಬೋದು.
ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು ನಮ್ಮ ಮನೇಲಿ. ನಮ್ಮ ಇವತ್ತು ಒಂದು ಸ್ವಲ್ಪ ಪರವಾಗಿಲ್ಲ, ಒಂದು ಫಿಫ್ಟಿ ಪರ್ಸೆಂಟ್ ಪರವಾಗಿಲ್ಲ. ಇನ್ನೂ ಫಿಫ್ಟಿ ಪರ್ಸೆಂಟ್ ನಾನು ಕ್ಯೂರ್ ಆಗಬೇಕು. ನನಗೆ ಹೇಳ್ಕೊಳಕ್ಕೆ ಬೇಜಾರಾಗ್ತಿದೆ, ಏನಿದೆ ಇವ್ರ ವ್ಲಾಗಲ್ಲಿ ಯಾವಾಗಲೂ ಹುಷಾರಿಲ್ಲ ಹುಷಾರಿಲ್ಲ ಅಂತ. ಬಟ್ ಕಂಟಿನ್ಯೂಸ್ ಹಂಗೆ ಆಗ್ಬಿಟ್ಟಿತ್ತು, ಅದಕ್ಕೋಸ್ಕರ ಹಂಗಾಯಿತು. ನನಗೆ ಇವತ್ತೂ ಅಷ್ಟೇ ಸ್ವಲ್ಪ ಅಂದರೆ ಫೀವರ್ ಕಡಿಮೆ ಆಗಿದೆ, ಬಟ್ ಕಫ ಬ್ಲಾಕ್ ಆಗಿದೆ, ಬಟ್ ಸ್ವಲ್ಪ ಹಾಗೆ ಅಂತ ಅನ್ನಿಸ್ತಿದೆ. ಅದಕ್ಕೋಸ್ಕರ ಹಸ್ಬೆಂಡ್ ಇವತ್ತು ಅವರೇ ಉಪ್ಸಾರೆಲ್ಲ ಮಾಡಿ ಅವ್ರ ಬಾಕ್ಸ್ಗೂ ಕಟ್ಕೊಂಡು ಊಟ ಎಲ್ಲ ನನಗೂ ಮಾಡಿಟ್ಬಿಟ್ಟು ಹೋಗ್ತಿದ್ದಾರೆ. ಇಷ್ಟೊತ್ತು ತನಕ ನಾನು ಮಲಗಿದ್ದೆ, ನನಗೆ ಎಚ್ಚರನೂ ಮಾಡಿಲ್ಲ ಅವರು. ಬೆಳಿಗ್ಗೆ ಅಮ್ಮ ಏನು ಮಾಡಿದ್ರು ಅಂದರೆ ಇಡ್ಲಿದು ಹಿಟ್ಟು ಕೊಟ್ಟಿದ್ರು, ಅದನ್ನು ಅವರೇ ಎಲ್ಲ ಪಾಪ ಮಾಡಿಬಿಟ್ಟು ನನಗೆ ಬೇಜಾರಾಗ್ತಿದೆ ಅವ್ರು ಡ್ಯೂಟಿಗೆ ಹೋಗೋ ಟೈಮಲ್ಲಿ ಎಲ್ಲನೂ ಮಾಡಿಕೊಟ್ಬಿಟ್ಟು ನನಗೂ ಮಾಡಿಟ್ಬಿಟ್ಟು ಅವರು ಬಾಕ್ಸ್ ಎಲ್ಲ ಕಟ್ಕೊಂಡು ತೊಗೊಂಡು ಹೋಗ್ತಿದ್ದಾರೆ. ಆಗಿಲ್ಲ ಅಂದರೆ ಇನ್ನೇನು ಮಾಡುತ್ತೆ, ಚಿಂಟು ಮಾಡೋಕ್ಕಾಗುತ್ತೆ. ಚಿಂಟುಗೂ ಕಾಲೇಜಿದೆ ಅಲ್ವಾ, ಸೊ ಅವಳು ಕಾಲೇಜಿಗೆ ಹೋದ್ಲು, ಬೆಳಿಗ್ಗೆನೇ ಕಾಲೇಜಿದೆ ಅಂತ ಅಂದ್ಬಿಟ್ಟು. ಇವಾಗ ಇವರು ಸ್ಟೀಮ್ ತಗೋದು ವಿಕ್ಸ್ ಹಾಕ್ಕೊಂಡು ಅಂತ ಅಂದ್ಬಿಟ್ಟು ಬಿಸಿನೀರು ಇಟ್ಟಿದ್ದಾರೆ ಸ್ಟವ್ ಮೇಲೆ. ಅದು ಸ್ವಲ್ಪ ಕಫ ಎಲ್ಲ ಹೊರಗಡೆ ಹೋದರೆ ಏನಾಗ್ತಿದೆ ಅಂದರೆ ಫ್ರೆಂಡ್ಸ್, ನನಗೆ ಜಾಸ್ತಿ ಕೆಲಸ ಮಾಡ್ಲಿಕ್ಕೆ ಆಗ್ತಿಲ್ಲ. ಸ್ವಲ್ಪ ಫೀವರ್ ಕಡಿಮೆ ಆಗಿದೆ, ಬಟ್ ಹೇಗೆ ಅಂದರೆ ಇನ್ನೂ ಆಯಾಸ ಮತ್ತು ಅನ್ಕಂಫರ್ಟಬಲ್ ಒಂಥರ ಇನ್ನೂ ಚೆಸ್ಟ್ ಹತ್ರ ಎಲ್ಲ ಹಂಗೆ ಆಗ್ತಿದೆ ಅಲ್ವಾ. ಸೊ ಹಾಗಾಗಿ ಎದ್ದು ಅಷ್ಟು ಕೆಲಸ ಮಾಡ್ಲಿಕ್ಕೆ ಆಗ್ತಿಲ್ಲ. ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಮಾಡ್ತಿದ್ದೀನಿ ಅಷ್ಟೇ. ಪಾಪ ಅವರೇ ಎಲ್ಲ ಮಾಡಿಕೊಂಡ್ರು. ಅದನ್ನು ನನಗೆ ಬೇಜಾರಾಗ್ತಾಯಿದೆ. ಇವಾಗ ಡ್ಯೂಟಿಗೆ ಹೋಗೋದಕ್ಕೂ ಕೂಡ ರೆಡಿ ಆಗ್ತಿದ್ದಾರೆ. ಎಲ್ಲ ಬ್ಯಾಗು ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡ್ಕೊಂಡು ಬ್ಯಾಗಲ್ಲೆಲ್ಲ ಹಾಕಿ ಎತ್ತಿಟ್ಕೊಂಡಿದ್ದಾರೆ ಆಲ್ರೆಡಿ. ಜೊತೆಗೆ ನನಗೆ ಸ್ಟೀಮ್ ತೊಗೊಳೋದಕ್ಕೆ ಬಿಸಿನೀರು ಕೂಡ ಕಾಯಿಸಿಟ್ಟಿದ್ದಾರೆ. ಇವಾಗ ಅವರು ಯೂನಿಫಾರ್ಮ್ ಕೂಡ ಹಾಕ್ಕೊಳ್ತಾ ಇದ್ದಾರೆ. ಟೈಮ್ ಆಗ್ತಿದೆ, ಇನ್ನು ಹೊರಡಬೇಕು ನಾನು ಅಂತ ಅಂದ್ಬಿಟ್ಟು. ಸೊ ಸಾಂಬಾರು, ಉಪ್ಪು ಸಾಂಬಾರು ಅವರೇ ಮಾಡಿಟ್ಬಿಟ್ಟಿದ್ದಾರೆ, ಬೇಳೆ ಉಪ್ಪು ಸಾಂಬಾರು ಊಟ ಮಾಡು ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಬೇಳೆ ಉಪ್ಪು ಸಾಂಬಾರಿಗೆ ಸ್ವಲ್ಪ ಬಿಸಿದು ರೈಸ್ ಮಾಡ್ಕೊಳ್ಬೇಕು. ಅವರು ಡ್ಯೂಟಿಗೆ ಬೇಗ ಹೋಗೋದ್ರಿಂದ ನಾನು ರೈಸ್ ಏನು ಬಿಸಿ ಮಾಡ್ಕೊಂಡಿರಲಿಲ್ಲ, ಅದೊಂದು ಇಟ್ಕೋಬೇಕು ರೈಸ್ಗೆ, ಆಮೇಲೆ ಊಟ ಮಾಡೋ ಟೈಮ್ಗೆ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸುಮ್ಮನಿದ್ದೀನಿ. ಸೊ ಅಲ್ಲಿಂದ ಬಂದುಬಿಟ್ಟೆ. ಊರು ಊರಿಗೆ ಹೋಗಿದ್ರು, ಇನ್ನೂ ಟಯರ್ಡ್ ಆಗಿದ್ದೀನಿ, ಅಲ್ಲಿಗೆ ಬರೋಕ್ಕಾಗಲ್ಲ ಬಂದುಬಿಡು ಅಂತ ಹೇಳಿದ್ರು. ಸೊ ನಾನು ಅಲ್ಲಿಂದ ಹೊರಟ್ಬಿಟ್ಟೆ. ಹಾಗೆ ಫ್ರೆಂಡ್ಸ್ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನಮ್ಗೆ ಎಷ್ಟಾದರೂ ಕೆಲಸ ಈ ಸಮಯದಲ್ಲಿ ಏನನ್ಸುತ್ತೆ ಅಂದರೆ, ಎಷ್ಟಾದರೂ ಕೆಲಸ ಮಾಡೋಣ ಅಪ್ಪ, ನಾವು ಹೆಲ್ದಿಯಾಗಿ ಇದ್ಬಿಡೋಣ ಅಂತ ಅನ್ನಿಸ್ತಿರುತ್ತೆ. ಏನಕ್ಕೆ ಮನೆ ಕೆಲಸ ಮ ಒಂದಿನ ಏನಾದರೂ ನಮಗೆ ಸ್ವಲ್ಪ ಒಂದೆರಡು ದಿನ ಒಂದೆರಡು ಮೂರು ದಿನ ಹುಷಾರಾಗಿಲ್ಲ ಅಂದರೆ ಮನೆ ಎಲ್ಲ ನೋಡೋಕ್ಕಾಗ್ತಿರಲ್ಲ. ಅವರು ಎಷ್ಟಾಗುತ್ತೆ ಅಷ್ಟು ಅವ್ರ ಕೈಯಲ್ಲಿ ಮಾಡ್ಕೊಳ್ತಿರ್ತಾರೆ. ಇನ್ನು ಮಕ್ಳು ಓದ್ಲಿಕ್ಕೆ ಹೋಗ್ಬೇಕಂತ ಕಾಲೇಜ್ ಇರುತ್ತಲ್ವ, ಸೊ ಅವರಿಗೂ ರಜೆ ಹಾಕ್ಸ್ಬಿಟ್ಟು ಕೂರಿಸ್ಕೊಂಡಿರೋದಕ್ಕಾಗೋದಿಲ್ಲ. ಹಾಗಾಗಿ ಈ ಎಲ್ಲ ಸಮಸ್ಯೆಗಳು ಅನಿಸ್ತಿರುತ್ತೆ. ಅವಾಗ ಅನಿಸುತ್ತೆ, ಅಯ್ಯಪ್ಪ ಎಷ್ಟಾದರೂ ಕೆಲಸ ಇರಲಿ ಮಾಡ್ಕೊಂಬಿಡೋಣ, ಆರೋಗ್ಯ ಒಂದು ಮುಖ್ಯ ಅಂತ. ನೋಡಿ ಎಲ್ಲ ಕೆಲಸ ಮಾಡಿಟ್ಬಿಟ್ಟು ಅವರು ಡ್ಯೂಟಿಗೆ ಹೋಗೋದಕ್ಕೆ ರೆಡಿಯಾಗಿದ್ದಾರೆ.
ಅಷ್ಟರಲ್ಲಿ ನೀರು ಕೂಡ ಕಾಯ್ಲಿಕ್ಕಿಟ್ಟಿದ್ದು ಕುದೀತಾ ಇತ್ತು ಚೆನ್ನಾಗಿ. ಸೊ ನೀನು ಬೆಡ್ಶೀಟೆಲ್ಲ ರೆಡಿ ಮಾಡ್ಕೊ, ವಿಕ್ಸ್ ಎಲ್ಲ ಎತ್ತಿಟ್ಕೊ ಅಂತ ಹೇಳಿದ್ರು. ಸೊ ನಾನು ಆ ಸ್ಟಿಕ್ ತೊಗೊಂಡು ವಿಕ್ಸ್ ಅಮೃತಾಂಜನ್ ಯೆಲ್ಲೋ ಕಲರ್ ಅದರಲ್ಲಿ ತೊಗೊಂಡ್ರೆ ಸ್ವಲ್ಪ ಪರವಾಗಿಲ್ಲ ಅನಿಸುತ್ತೆ ನನಗೆ. ಇನ್ನು ಬೇರೆದೆಲ್ಲ ಅಷ್ಟು ಪವರ್ ಇರಲ್ಲ ಅನಿಸ್ತಿರುತ್ತೆ. ಅದಕ್ಕೆ ಈ ಅಮೃತಾಂಜನ್ನ ಸ್ವಲ್ಪ ಸ್ಟಿಕ್ಕಲ್ಲಿ ತೆಗೆದ್ಬಿಟ್ಟು ಕುದಿಯೋ ನೀರು ಸ್ವಲ್ಪ ನೀರನ್ನ ಕುದಿಸ್ಬಿಟ್ಟು ಅದಕ್ಕೆ ಇವಾಗ ವಿಕ್ಸ್ ಹಾಕ್ಕೊಳ್ತಾ ಇದ್ದೀನಿ, ಸ್ಟೀಮ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು. ನನಗೆ ಹೋಗೋಷ್ಟ್ರಲ್ಲಿ ಪಾಪ ಇಷ್ಟು ಹೆಲ್ಪ್ ಮಾಡಿಬಿಟ್ಟು ಹೋಗ್ತಿದ್ದಾರೆ. ಸೊ ಫೈನಲ್ ನಾನು ಒಂದು ಐದು ನಿಮಿಷ ತುಂಬ ಹಬೆ ಬರ್ತಾಯಿತ್ತಲ್ವ, ಅದು ತೊಗೊಂಡೆ. ತೊಗೊಂಡ್ಮೇಲೆ ಸ್ವಲ್ಪ ಹೊತ್ತು ರಿಲೀಫ್ ಆರಾಮಾಗುತ್ತೆ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ವಿಕ್ಸ್ ಹಬೆ ಎಲ್ಲ ತೊಗೊಂಡ್ಮೇಲೆ ಫುಲ್ ಅಂದರೆ ನಮಗೆ ಬ್ಲಾಕ್ ಆಗಿರುತ್ತಲ್ಲ, ಸ್ವಲ್ಪ ರಿಲೀಫ್ ಅಂತ ಅನಿಸುತ್ತೆ.
ಹಾಗೆ ಫ್ರೆಂಡ್ಸ್, ಎಲ್ಲ ತುಂಬ ಜನ ಕೇಳ್ತಾಯಿದ್ರಿ ಅಂದರೆ ಸಿಂಪಲ್ ಬಾರ್ಡರಲ್ಲಿ ಕ್ರೇಪ್ ಸಿಲ್ಕ್ ತೋರಿಸಿ ಅಂತ ಹೇಳಿ. ಸೊ ಅದರಲ್ಲಿ ಈ ಒಂದು ಕಲರ್ ತುಂಬಾ ಟ್ರೆಂಡ್ ಇದೆ ಇವಾಗ. ಪರ್ಪಲ್ ಕಲರ್ ತುಂಬ ಚೆನ್ನಾಗಿದೆ. ಸಿಂಪಲ್ ಬಾರ್ಡರು ನೋಡ್ತಾ ಇದ್ದೀರಲ್ಲ, ಮ್ಯಾಂಗೋ ಡಿಸೈನ್ ಇದೆ. ಸ್ಯಾರಿ ಅಂತೂ ಫುಲ್ ಸಾಫ್ಟಾಗಿದೆ. ಕಲರ್ ಕಾಂಬಿನೇಷನ್ನು ಅಷ್ಟೇ ತುಂಬ ಸಖತ್ತಾಗಿದೆ. ಅದರಲ್ಲಿ ಪರ್ಪಲ್ ಅಂತೂ ತುಂಬ ಮೂವಿಂಗ್ ಇದೆ ಇವಾಗ. ಸೊ ಅದಕ್ಕೆ ಕೇಳ್ತಾ ಇದ್ರಲ್ಲ, ಸಿಂಗಲ್ ಬಾರ್ಡರಲ್ಲಿ ಅಂದರೆ ಸಿಂಪಲ್ ಬಾರ್ಡರಲ್ಲಿ ಸೆಮಿ ಕ್ರೇಪ್ ಸಿಲ್ಕ್ ಇದ್ದರೆ ತೋರಿಸಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇದನ್ನು ತೋ ಶೋ ಮಾಡ್ತಾ ಇದ್ದೀನಿ ನಿಮಗೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಸ್ಯಾರಿ ಅಂತೂ. ಕಲರ್ ವೈಸು ಅಷ್ಟೇ, ವೇರ್ ಮಾಡಿದರೆ ಪರ್ಪಲ್ ಕಲರ್ ತುಂಬ ಅಟ್ರಾಕ್ಟಿವ್ ಆಗು ಕಾಣುತ್ತೆ. ಹಾಗೆ ಸ್ಯಾರಿ ಕ್ವಾಲಿಟಿ ಕೂಡ ಪ್ರೀಮಿಯಂ ಇದೆ. ಹಾಗೆ ಇದರಲ್ಲಿ ಇನ್ನೂ ಒಂದು ಕಲರ್ ಇದೆ, ಈ ಒಂದು ಬ್ಲೂ ಕಲರ್ ಇದೆ, ಇದು ಚೆನ್ನಾಗಿದೆ ನೋಡ್ಬೋದು. ಈ ಒಂದು ಬ್ಲೂ ಕಲರು ಅಷ್ಟೇ ತುಂಬಾ ಅಟ್ರಾಕ್ಟಿವ್ ಆಗಿದೆ. ಸ್ಯಾರಿ ಕ್ವಾಲಿಟಿ ಅಂತೂ ಸೂಪರ್ಬ್ ಇದೆ ಫ್ರೆಂಡ್ಸ್. ಸ್ಯಾರಿ ಎಷ್ಟು ಮಸ್ತ್ ಇದೆಯೋ ಕ್ವಾಲಿಟಿನೂ ಹಂಗೆ ಇದೆ. ಅದು ಬಿಟ್ಟರೆ ಈ ಬಾಟಲ್ ಗ್ರೀನ್ ಇದೆ ಇದರಲ್ಲಿ, ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಅಗೇನ್ ಪರ್ಪಲ್. ಪರ್ಪಲ್ ಏನಕ್ಕೆ ಅಂದರೆ ಇದು ಜಾಸ್ತಿ ಟ್ರೆಂಡಿಂಗಲ್ಲಿದೆ ಮತ್ತು ಕಲರ್ ಅಷ್ಟು ಅಟ್ರಾಕ್ಟಿವ್ ಆಗಿರೋದ್ರಿಂದ ಇದು ಸ್ವಲ್ಪ ಜಾಸ್ತಿ ಪೀಸ್ ಸ್ಟಾಕ್ ಹಾಕಿದ್ದೀವಿ. ಮತ್ತು ಈ ಒಂದು ರೆಡ್, ಈ ಒಂದು ಕಲರು ತುಂಬ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಸ್ಯಾರಿ ಅಂತೂ ಸೂಪರ್ಬ್ ಆಗಿದೆ. ಅದಷ್ಟೇ ಅಲ್ಲದೆ ಆಮೇಲೆ ಸಿಂಪಲ್ ಸ್ಯಾರಿ ಕೇಳ್ತಾ ಇದ್ರಿ. ಸೊ ಇದೊಂಥರ ಕಾಟನ್ ಮಿಕ್ಸ್ ಥರ ಬರುತ್ತೆ, ತುಂಬ ಚೆನ್ನಾಗಿದೆ. ಈಗ ಆಲ್ರೆಡಿ ಬೈ ಮಾಡಿರೋರು ಒಳ್ಳೆ ರಿವ್ಯೂಸ್ ಕೂಡ ಕೊಟ್ಟಿದ್ದೀರಾ ಈ ಸ್ಯಾರಿಗೆ. ಸೊ ತುಂಬ ಸಿಂಪಲ್ ಆಗಿದೆ, ಪ್ರೈಸ್ ಕೂಡ ತುಂಬ ರೀಸನಬಲ್ ಆಗಿದೆ ನೋಡಿ.
ಇದು ಅಷ್ಟೇ, ಪ್ರೈಸು ತುಂಬ ಕಡಿಮೆ ಇದೆ. ಇದರಲ್ಲಿ ಇವಾಗ ಸ್ಟಾಕ್ ಇರೋದು ಒಂದು ಫೋರ್ ಕಲರ್ಸ್ ಅವೈಲಬಲ್ ಇದೆ. ಇದೊಂದು ಕಲರ್ಸು ಈಗ ಅವೈಲಬಲ್ ಇರೋ ಕಲರ್ಸ್ ಅಟ್ ಪ್ರೆಸೆಂಟು. ಇದೊಂದು ಆರೆಂಜ್ ಇದೆ, ಹಾಗೆ ಈ ಒಂದು ಗ್ರೀನು. ಇಷ್ಟು ಕಲರ್ಸ್ ಅವೈಲಬಲ್ ಇದೆ. ಸೊ ನಿಮಗೂ ಯಾರಿಗಾದರೂ ಬೇಕು ಅಂತ ಹೇಳಿದರೆ ವಾಟ್ಸಪ್ ನಂಬರ್ ಹಾಕಿರ್ತೀನಿ. ಸೊ ನೀವು ಕೂಡ ಬುಕ್ ಮಾಡ್ಕೊಳ್ಬೋದು. ಡಿಸ್ಕ್ರಿಪ್ಷನ್ನಲ್ಲಿ ಅಥವಾ ಕೆಳಗಡೆ ಲೈನಲ್ಲಿ ಅಥವಾ ತಮ್ನೇಲಲ್ಲಿ ಎಲ್ಲಾದರೂ ಒಂದು ಕಡೆ ನಾನು ಫೋನ್ ನಂಬರ್ ಹಾಕಿರ್ತೀನಿ ಸೌರ ಡಾಟ್ ಕಲೆಕ್ಷನ್ದು. ವಾಟ್ಸಪ್ ಮಾಡೋದ್ರ ಮೂಲಕ ನೀವು ಬೈ ಮಾಡ್ಬೋದು. ಇಲ್ಲಾಂದರೆ ಇನ್ಸ್ಟಾಗ್ರಾಮಲ್ಲಿ ಸೌರ ಡಾಟ್ ಕಲೆಕ್ಷನ್ ಇದೆ. ಸೊ ಆ ಪೇಜ್ಗೆ ಫಾಲೋ ಕೊಟ್ಟು ನೀವು ಸ್ಯಾರಿನ ಬೈ ಮಾಡ್ಬೋದು, ಡಿ ಎಮ್ ಮಾಡೋ ಡಿ ಎಮ್ನ ಮಾಡೋದ್ರ ಮೂಲಕ ಅಥವಾ ವಾಟ್ಸಪ್ ಮಾಡೋದ್ರ ಮೂಲಕ. ಹಾಗೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ನಾನು ನೆಕ್ಸ್ಟ್ ವಿಡಿಯೋ ಮಾಡೋವರೆಗೂ ನಿಮ್ಮನ್ನೆಲ್ಲ ತುಂಬ ಮಿಸ್ ಮಾಡ್ತಾ ಇರ್ತೀನಿ. Thank you, ಮತ್ತೆ ಸಿಗೋಣ.